ಅಮೃತ ಭಾರತ ರೈಲ್ವೆ ನಿಲ್ದಾಣ ಯೋಜನೆಯಡಿ ಪ್ರಧಾನಿ narendra modi ದೇಶಾದ್ಯಂತ 43 ಸಾವಿರ ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯ ಅಣ್ಣಿಗೇರಿಯಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಲ್ಹಾದ ಜೋಶಿ ಭಾಗಿಯಾಗಿದ್ದರು. ಶಾಸಕ ಮಹೇಶ್ ತೆಂಗಿನಕಾಯಿ, ಬಿಜೆಪಿ ಮುಖಂಡರು, ರೈಲ್ವೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
11 ಸ್ಟೇಷನ್ ಯೋಜನೆಯಲ್ಲಿ ಅಭಿವೃದ್ಧಿ ಅಥವಾ ಪುನರಾಭಿವೃದ್ಧಿ
ನಂತರ ಪ್ರಲ್ಹಾದ ಜೋಶಿ, ವಿಶ್ವದಲ್ಲೇ ಭಾರತ ಮೂರನೇ ಅತಿದೊಡ್ಡ ರೈಲ್ವೆ ಜಾಲವನ್ನು ಹೊಂದಿದ್ದು, ಸುಮಾರು 70,000 ಕಿಲೋಮೀಟರ್ ಉದ್ದದ ರೈಲು ಮಾರ್ಗಗಳ ಸಂಪರ್ಕ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಮತ್ತು 1500 ರಸ್ತೆ ಮೇಲ್ಸೇತುವೆಗಳು ಮತ್ತು ಸೇತುವೆಗಳ ಈಗಾಗಲೇ ಉದ್ಘಾಟನೆ ಅಥವಾ ಶಂಕುಸ್ಥಾಪನೆ ಅಥವಾ ಸಮರ್ಪಣೆ, ಅದರ ಅವಧಿಯನ್ನು ಮಾಡಿದರೆ ಸಮರ್ಪಣೆ.
ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮೇಲ್ದರ್ಜೆಗೇರಿಸುವ ಪ್ರಕ್ರಿಯೆ ಆರಂಭವಾಗಿದೆ.
ಈ ಕಾರ್ಯವನ್ನು ಈಗಾಗಲೇ ಪ್ರಧಾನಮಂತ್ರಿಗಳು ಆನ್ಲೈನ್ ಮೂಲಕ ನೆರವೇರಿಸಿದ್ದಾರೆ.
ಯುಪಿಎ ಸರ್ಕಾರದ ಅವಧಿಯಲ್ಲಿ ರೈಲ್ವೆ ಯೋಜನೆಗಳಿಗೆ ಆದ್ಯತೆ ನೀಡಿರಲಿಲ್ಲ. ಪ್ರಧಾನಿ narendra modi ಏಕಕಾಲಕ್ಕೆ ಇಂದು 554 ರೈಲ್ವೆ ನಿಲ್ದಾಣಗಳ ಪುನರ್ ಅಭಿವೃದ್ಧಿ ಮತ್ತು 1500 ಮೇಲ್ಸೇತುವೆ, ಕೆಳಸೇತುವೆ ಮತ್ತಿತರ ಯೋಜನೆಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸಿದ್ದಾರೆ.
554 ಸ್ಟೇಷನ್ ಅಟ್ ಎ ಟೈಮ್ ಇವತ್ತು ನಾವು ಈ ಇದರ ರೆನೋವೇಷನ್ನು, ಪುನರಭಿವೃದ್ಧಿ, ಇದನ್ನು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ.
ಇದು ವಿಕಸಿತ ಭಾರತ ಸಂಕಲ್ಪಕ್ಕೆ ಪೂರಕವಾಗಲಿದೆ ಎಂದರು.
ಇವತ್ತು ಆಲ್ರೆಡಿ ಒಂದು 10-15 ಆಗ್ಯಾವ ನಮ್ಮ ಕ್ಷೇತ್ರದಾಗ. ಹುಬ್ಳಿ ಧಾರವಾಡದಾಗ ಆಗ್ಯಾವ, ನವಲ್ಗುಂದಾಗ, ಸಾರಿ, ಕುಂದಗೋಳದಾಗ ಆಗ್ಯಾವ, ಸವಣೂರದಾಗ ಆಗಿದ್ದಾವೆ. ಇವತ್ತು ಆಜ್ ಕಿತ್ನಾ ರೋಡ್ ಅಂಡರ್ ಪಾಸ್ है हमारा रेलवे स्टेशन टोटल कर्नाटक में 12 है, 31, 31 ಕರ್ನಾಟಕದಲ್ಲಿ ಇವತ್ತು ರೈಲ್ವೆ ಸ್ಟೇಷನ್ನು. ಮತ್ತು ನಮ್ಮ ಕ್ಷೇತ್ರದಲ್ಲಿಯೇ ಒಟ್ಟು 58, 30 ಪ್ಲಸ್ ಅಲ್ಲಿ ಕುಂದಗೋಳದಾಗ ಅಲ್ಲಿಯೂ 30 ಕೋಟಿ ರೂಪಾಯಿದು ಸಂಶಯ ಹತ್ರ ಸುಮಾರು ಸರಿಸುಮಾರು 120 ಕೋಟಿ ರೂಪಾಯಿದು ಒಂದೇ ದಿವಸ ನಾವು ಶಂಕುಸ್ಥಾಪನೆ ಮಾಡಿದ್ವಿ.